SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. SSLC ಪರೀಕ್ಷೆಯಲ್ಲಿ ನೀವು ಪಡೆದುಕೊಂಡಂಥ ಅಂಕಗಳು ನಿಮಗೆ ಇಚ್ಛೆ ಪಟ್ಟಂಥ ಕೋರ್ಸನ್ನು ಆಯ್ಕೆ ಮಾಡಿಕೊಳ್ಳಲು ಸಹಾಯ ಮಾಡಿದರೆ, ಜೊತೆಗೆ ಒಂದು ಒಳ್ಳೆ ಕಾಲೇಜು ನಿಮ್ಮ ಜೀವನವನ್ನು ರೂಪಿಸ್ತೈತೆ. ಹಾಗಾಗಿ ಒಂದು ಅತ್ಯುತ್ತಮ ಕಾಲೇಜು ನಿಮ್ಗೆ ಸಿಗಬೇಕಾದ್ರೆ SSLC ಫಲಿತಾಂಶ ಪ್ರಮುಖ ಪಾತ್ರವನ್ನು ವಹಿಸ್ತೈತೆ. ಆ ಒಂದು ನಿಟ್ಟಿನಲ್ಲಿ ನಿಮ್ಮ SSLC ನಂತರದ ಜೀವನ ಸುಗಮವಾಗಿ ಸಾಗಬೇಕು, ಯಶಸ್ಸಿನತ್ತ ದಾಪುಗಾಲು ಹಾಕಬೇಕಾದ್ರೆ SSLC ಫಲಿತಾಂಶ ಭಾಳ ಭಾಳ ಪ್ರಮುಖ ಪಾತ್ರವನ್ನು ವಹಿಸ್ತೈತೆ. ಆ ಒಂದು ನಿಟ್ಟಿನಲ್ಲಿ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸೋದು ಭಾಳ ಭಾಳ ಇಂಪಾರ್ಟೆಂಟ್. ನೀವು ಖುಷಿ ಪಡುವಂಥ ಸಂಗತಿ ಏನಂದ್ರೆ, ನಿನ್ನೆ ಅಷ್ಟೇ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದಾರೆ. ಈ ವರ್ಷದ 2025-26ನೇ ಸಾಲಿನ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ ಬಿಟ್ಟಿದ್ದಾರೆ. ಒಂದು ಒಳ್ಳೆ ಕೊಟೇಶನ್ ಐತೆ, ಒಬ್ಬ IAS ಅಧಿಕಾರಿ ಹೇಳಿದಂಥ ಮಾತು ಏನಂದ್ರೆ, ಒಂದು ಒಳ್ಳೆ ಮಾದರಿ ಪ್ರಶ್ನೆ ಪತ್ರಿಕೆ ಒಬ್ಬ ಗುರುವಿಗೆ ಸಮಾನ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ಒಂದು ಗುರು ಹೇಗೆ ಸರಿಯಾಗಿ ಗೈಡ್ ಮಾಡಿ ವಿದ್ಯಾರ್ಥಿಯನ್ನ ಗುರಿ ಮುಟ್ಸಕ್ಕೆ ಸಾಧ್ಯ, ಅದೇ ರೀತಿ ನಿಮಗೆ ಒಂದು ಒಳ್ಳೆ ಮಾದರಿ ಪ್ರಶ್ನೆ ಪತ್ರಿಕೆ ನೀವು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ಸಹಾಯ ಮಾಡ್ತದೆ. ನೀವು ಎಲ್ಲ ಪಾಠದಲ್ಲಿ ಏನೇನೈತೆ ಕಂಟೆಂಟ್ ಓದಿ ಅರ್ಥ ಮಾಡಿಕೊಂಡು ಬಿಡಿಸಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀರಿ. ಬಟ್ ಪ್ರಶ್ನೆ ಹೆಂಗೆ ಕೇಳ್ತಾರ, ಯಾವ ಪಾಠದ ಮೇಲೆ 4 ಅಂಕದ ಪ್ರಶ್ನೆ ಕೇಳ್ತಾರ, ಎದ್ರ ಮೇಲೆ 3 ಅಂಕದ ಕೇಳ್ತಾರ, 1 ಅಂಕದ ಎಷ್ಟು ಇರ್ತಾವೆ, 2 ಅಂಕದ ಎಷ್ಟು ಇರ್ತಾವೆ, ಅಪ್ಲೈಡ್ ಕ್ವಶನ್ಸ್ ಎಷ್ಟು ಇರ್ತಾವೆ, 3 ಅಂಕದ ಪ್ರಶ್ನೆ ಕೇಳೋದಾದ್ರೆ ಇಷ್ಟ ಪಾಠದ ಮೇಲೆ ಕೇಳ್ತಾರೆ, 5 ಅಂಕದ ಯಾವ ಯಾವ ಪಾಠದ ಮೇಲೆ ಬೀಳೋ ಸಾಧ್ಯತೆ ಐತಿ, ಈ ಥರ ಹಲವಾರು ವಿಚಾರಗಳು ಬರೀ ಕ್ವಶನ್ ಪೇಪರಿಂದ ಗೊತ್ತಾಗ್ತೈತಿ. ಕ್ವಶನ್ ಪೇಪರ್ ಹೆಚ್ಚು ಅಭ್ಯಾಸ ಮಾಡಿದಷ್ಟು ನೀವು ಹೆಚ್ಚು ಅಂಕ ಗಳಿಸೋಕೆ ಸಾಧ್ಯ. ಆ ಒಂದು ನಿಟ್ಟಿನಲ್ಲಿ ಈ ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್ ನಾವು ತದನಂತರ ವಿಶ್ಲೇಷಣೆ ಮಾಡೋಣ. ಯಾಕಂದ್ರೆ ಒಂದು ಸಿನಿಮಾ ನೋಡ್ಲಾರ್ದ ನಾವು ವಿಶ್ಲೇಷಣೆ ಮಾಡೋಕೆ ಸಾಧ್ಯ ಇಲ್ಲ. ಅದಕ್ಕೆ ಕ್ಲಿಯರಾಗಿ ಫಸ್ಟ್ ನಾವು ಮಾಡೆಲ್ ಕ್ವಶನ್ ಪೇಪರ್ನ ಬಿಡಿಸೋಣ. ತದನಂತರ ನಿಮಗೆ ಒಂದು ಕ್ಲಾರಿಟಿ ಬರ್ತೈತಿ, ಈ ಕ್ವಶನ್ ಪೇಪರ್ ಯಾವ ಥರ ಐತಿ, ಪ್ರಶ್ನೆಗಳು ಯಾವ ಥರ ಬರ್ತಾವೆ ನಮಗೆ. ಹಾಗಾಗಿ ನಿನ್ನೆ ಅಷ್ಟೇ ಬಿಟ್ಟಂತ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಮಾದರಿ ಪ್ರಶ್ನೆ ಪತ್ರಿಕೆ 1, 2, 3, 4, ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆ ನಾವು ಬಿಡಿಸ್ತಾ ಇದ್ದೀವಿ. ಎಸ್, ಮೊದಲನೇ ಪ್ರಶ್ನೆ, 3 ಮತ್ತು 5ರ ಮಸಾಅ ಎಷ್ಟು? ಬಹಳ ಸಿಂಪಲ್ ಪ್ರಶ್ನೆ. ಇವು ಎರಡು ಅವಿಭಾಜ್ಯ ಸಂಖ್ಯೆಗಳು. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸಾಅ ಒಂದಾಗಿರ್ತದೆ. ಇಲ್ಲಿ ಏನು ಮಸ ಅಂದ್ರೆ ಏನು? ಮಹತ್ತಮ ಸಾಮಾನ್ಯ ಅಪವರ್ತನ. ಎರಡದ್ರಾಗ ಏನು ಕಾಮನ್ ಐತಿ ಅದನ್ನ ಬರೀಬೇಕು. ಇಲ್ಲಿ ನೀವು 3 ಮತ್ತು 5, ಇಲ್ಲಿ ಏನೂ ಕಾಮನ್ ಇಲ್ಲ, ಯಾವುದೇ ಸಾಮಾನ್ಯ ಅಪವರ್ತನಗಳಿಲ್ಲ ಅಂದ್ರೆ ಅದ್ರ ಮಸ ಒಂದಿರ್ತದೆ. ಸೊ ಹಾಗಾಗಿ 3 ಮತ್ತು 5ರ ಮಸ ಆಪ್ಷನ್ ಎ 1 ಸರಿಯಾಗುತ್ತೆ. ಎರಡನೇ ಪ್ರಶ್ನೆ ನೋಡ್ರಿ, ಚಿತ್ರದಲ್ಲಿ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆಯು. ಚಿತ್ರವನ್ನು ಗಮನಿಸ್ರಿ, ಇಲ್ಲಿ ಶೂನ್ಯತೆಗಳ ಸಂಖ್ಯೆ ಕೇಳಿದ್ದಾರೆ. ನೋಡಿ, ಶೂನ್ಯತೆಗಳ ಸಂಖ್ಯೆಯನ್ನು ನಾವು ಯಾವ ಆಧಾರದ ಮೇಲೆ ಜಡ್ಜ್ ಮಾಡ್ತೀವಿ? ಒಂದು ಬಹುಪದೋಕ್ತಿಯ ನಕ್ಷೆ ಎಕ್ಸ್ ಅಕ್ಷವನ್ನ ಎಷ್ಟು ಕಡೆ ಛೇದಿಸೈತಲ್ಲ ಅಷ್ಟು ಆ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಆಗಿರ್ತದೆ. ಸೊ ಹಾಗಾಗಿ ಇಲ್ಲಿ ಕೊಟ್ಟಿರುವ ಒಂದು ಬಹುಪದೋಕ್ತಿಯ ನಕ್ಷೆಯಲ್ಲಿ ಎಷ್ಟು ಕಡೆ ಛೇದಿಸೈತಿ ನೋಡ್ರಿ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಕಡೆ ಛೇದಿಸೈತಿ. ಸೊ ಹಾಗಾಗಿ ಇಲ್ಲೇನು y equal p of x ಅನ್ನುವಂಥ ಬಹುಪದೋಕ್ತಿಯ ನಕ್ಷೆ ಕೊಟ್ಟಿದಾರ, ಅದರ ಶೂನ್ಯತೆಗಳ ಸಂಖ್ಯೆ ಎಷ್ಟಂದ್ರೆ ಒಂದು, ಎರಡು, ಮೂರು, ನಾಲ್ಕು. Option C 4 is the right answer. ಮೂರನೇ ಪ್ರಶ್ನೆ, a one x plus b one y plus c one is equal to zero ಮತ್ತು a two x plus b two y plus c two is equal to zero ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನನ್ಯ ಪರಿಹಾರವನ್ನು ಹೊಂದಿದ್ದರೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು. ಭಾಳ ಈಸಿ ಇರುವಂಥ ಪ್ರಶ್ನೆ, ಗ್ಯಾರಂಟಿ ವಾರ್ಷಿಕ ಪರೀಕ್ಷೆ ಕೇಳುವಂಥ ಪ್ರಶ್ನೆ. ಇಲ್ಲಿ ಏನು ಕೊಟ್ಟಿದಾರ? ಅನನ್ಯ ಪರಿಹಾರ ಹೊಂದಿದ್ದರೆ ಮೂರೇ ಮೂರು ಥರ ಗ್ರಾಫ್ ಬರ್ತವೆ. ಒಂದು ಛೇದಿಸುವ ನಕ್ಷೆಗಳು, ಒಂದು ಪರಸ್ಪರ ಐಕ್ಯಗೊಳ್ಳುವಂಥ ರೇಖೆಗಳು, ಒಂದು ಸಮಾಂತರ ರೇಖೆಗಳು. ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳಲ್ಲಿ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳನ್ನು ನಾವು ನಕ್ಷೆಯಲ್ಲಿ ಪ್ರತಿನಿಧಿಸಿದಾಗ ಮೂರು ವಿಧದ ಗ್ರಾಫ್ಗಳು ಬರ್ತವೆ. ಒಂದು ಪರಸ್ಪರ ಛೇದಿಸ್ತವೆ, ಇಂಥ ಸಂದರ್ಭದಲ್ಲಿ ಅನನ್ಯ ಪರಿಹಾರ ಇರ್ತೈತಿ, ಅಂದ್ರೆ ಏಕೈಕ ಪರಿಹಾರ. ಇಲ್ಲಿ ಪರಸ್ಪರ ಐಕ್ಯ ಆಗ್ತವೆ, ಪರಸ್ಪರ ಐಕ್ಯ ಆದಾಗ ಅಪರಿಮಿತ ಪರಿಹಾರ ಇರ್ತವೆ. ಸಮಾಂತರದಾಗ ಯಾವುದೇ ಪರಿಹಾರ ಇರೋದಿಲ್ಲ. ಇಲ್ಲಿ ಏನು ಹೇಳಿದಾರೆ ಅವರು? ಅನನ್ಯ ಪರಿಹಾರ ಹೊಂದಿದಾವ ಅಂತ ಹೇಳಿದಾರೆ. ಅನನ್ಯ ಪರಿಹಾರ ಅಂತಂದ್ರೆ ಯಾವಾಗ ಆಗಿರ್ತೈತೆ ಅದು? A one upon a two is not equal to b one upon b two ಆದಾಗ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಸಪೋಸ್ ಪರಸ್ಪರ ಐಕ್ಯ ಆದಾಗ ಅಪರಿಮಿತ ಪರಿಹಾರ. ರೇಷಿಯೋ ಏನಾಗ್ತೈತೆ ಅವಾಗ ಅದು? A one upon a two equal to b one upon b two equal c one upon c two. Suppose ಸಮಾಂತರ ಆಗಿದ್ರ ಅಥವಾ ಯಾವುದೇ ಪರಿಹಾರ ಹೊಂದಿಲ್ಲ ಅಂದ್ರೆ a one upon a two equal to b one upon b two not equal to c one upon c two ಆಗ್ತದೆ. ಸೊ ನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಸಮಾಂತರ ಶ್ರೇಣಿ ಯಾವುದು? ನಾಲ್ಕು ಆಪ್ಷನ್ಸ್ ಇದಾವೆ. ಇದು ಸಮಾಂತರ ಶ್ರೇಣಿ ಆಗೈತಿ ಇಲ್ಲ ಅಂತೇಳಿ ನಾವು ಹೆಂಗೆ ಪರೀಕ್ಷೆ ಮಾಡ್ತೇವೆ? ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕ ಆಗಿರ್ತೈತಿ. Difference of any two consecutive terms is constant. ಅಂದ್ರೆ ಇಲ್ಲಿ a two minus a one, ಎರಡರಾಗ ಒಂದು ಕಳೆದ್ರೆ ಒಂದು ಬಂತು. A three minus a two, four minus two, ಎರಡು ಬಂತು. ನೋಡಿ, ಇಲ್ಲಿ ಚೇಂಜ್ ಆಯ್ತು, ಇದು ಸಮಾಂತರ ಶ್ರೇಣಿ ಆಗಿಲ್ಲ. ಸೊ ಇದು ಆಗೈತಿಲ್ಲ ನೋಡ್ರಿ. ಡಿ ಸೆವೆನ್ ಮೈನಸ್ ತ್ರೀ ಅಂದ್ರೆ four. A three minus a two, 10 minus seven, ಹತ್ರಾಗ ಏಳು ಕಳೆದ್ರೆ ಮೂರು, ಆಗಿಲ್ಲ. ಅಂದ್ರೆ ಇಲ್ಲಿ ಡಿ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕ ಆಗಿಲ್ಲ. ಇಲ್ಲಿ ನೋಡ್ರಿ, ನಾಲ್ಕರ ಒಂದು ಕಳೆದ್ರ ಮೂರು ಬಂತು, ಒಂಬತ್ತರ ನಾಲ್ಕು ಕಳೆದ್ರ ಐದು ಬಂತು. ಇಲ್ಲಿ ಕೂಡ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕ ಆಗಿಲ್ಲ. ಬಟ್ ಇಲ್ಲಿ a two minus a one, ಒಂಬತ್ತು ಮೈನಸ್ ಐದು ನಾಲ್ಕು ಬಂತು. ಇನ್ನೊಂದು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋಣ. ಒಂದೇ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದ್ರೆ ಜಡ್ಜ್ಮೆಂಟ್ ಬರೋಕ್ಕಾಗೋದಿಲ್ಲ. A three minus a two, 13 minus ಒಂಬತ್ತು ನಾಲ್ಕು. ನೋಡ್ರಿ, ಇಲ್ಲಿ ಡಿ ಫೋರ್ ಬಂತು. A two minus a one four, a three minus a two four. ಇನ್ನೊಂದು ಕಂಡುಹಿಡಿಬೇಕಾದ್ರೆ a four minus a three, a four minus a three, 17ರಾಗ 13 ಕಳೆದ್ರೆ 4. ಅಂದ್ರೆ ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕ ಆಗಿರ್ತದೆ. ಹಾಗಾಗಿ ಇದು ಇಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕ ಆಗಿರೋದ್ರಿಂದ ಇದು ಸಮಾಂತರ ಶ್ರೇಣಿ. Option D is the right answer. ಐದನೇ ಪ್ರಶ್ನೆ, ಕೊಟ್ಟಿರೋ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಮಧ್ಯಾಂಕದ ವರ್ಗಾಂತರವು. ಇಲ್ಲಿ ಒಂದು ಕೋಷ್ಟಕ ಕೊಟ್ಟಿದಾರ. ಇಲ್ಲಿ ವರ್ಗಾಂತರ, ವಿದ್ಯಾರ್ಥಿಗಳ ಸಂಖ್ಯೆ ಅಂದ್ರೆ 0ದಿಂದ 10 ಅಂಕ ತಗೊಂಡ್ರೆ 3 ಜನ, 10ರಿಂದ 20 ತಗೊಂಡ್ರೆ 4 ಜನ, ಈ ಥರ ಸಂಚಿತ ಆವೃತ್ತಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ಕಂಡುಹಿಡಬೇಕಾಗಿರೋದು ಮಧ್ಯಾಂಕದ ವರ್ಗಾಂತರವು. ಹೆಂಗೆ ಕಂಡುಹಿಡಿತೀವಿ ನಾವು? ಮಧ್ಯಾಂಕದ ವರ್ಗಾಂತರ ಕಂಡುಹಿಡಿಬೇಕಾದ್ರೆ ಫಸ್ಟ್ ಇಲ್ಲಿ ಮಧ್ಯಾಂಕ ಎನ್ ಅಪಾನ್ ಟೂ ಮಾಡ್ತದೆ. ಫಸ್ಟ್ 20 ಅಪಾನ್ ಟೂ ಅಂದ್ರೆ 10 ಬಂತು, ಹತ್ತನೇ. ಇಲ್ಲಿ ಎನ್ ಎಷ್ಟು ಬಂದಿರ್ತೈತಲ್ಲ, ಅದನ್ನ ಡಿವೈಡ್ ಬೈ ಟೂ ಮಾಡಿ 10 ಬಂತು. ಇದನ್ನ ನೀವು ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿ ಒಳಗೆ, ಸಂಚಿತ ಆವೃತ್ತಿ ಕಾಲಮ್ ಒಳಗೆ 10 ಎಲ್ಲಿ ಬರ್ತೈತಿ? ಏಳಾದ್ಮೇಲೆ ಇಲ್ಲಿ ಬರ್ತೈತಿ. ಸೊ ಇದನ್ನ ನಾವು ಗುರುತು ಮಾಡ್ಕೋಬೇಕು. ಇದು ಏನಿದೆ? ಮಧ್ಯಾಂಕರ ವರ್ಗಾಂತರ. ಸೊ ಮಧ್ಯಾಂಕರ ವರ್ಗಾಂತರ ಯಾವ್ದು ಬಂತು? 20ರಿಂದ 30 ಬಂತು. ಸೊ ಆಪ್ಷನ್ ಸಿ 20ರಿಂದ 30 ಸರಿಯಾದ ಉತ್ತರ. ಎಸ್, ಆರನೇ ಪ್ರಶ್ನೆ, cot A is to three tan A ಆದರೆ ಕೋನ್ ಎ ಅಳತೆ ಎಷ್ಟು? 90, 60, 45, 30. ಇಲ್ಲಿ ನಾವು ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಕೋಷ್ಟಕವನ್ನು ರೆಫರ್ ಮಾಡಬೇಕು. ಕೋಷ್ಟಕವನ್ನು ನೀವು ಗಮನಿಸ್ಬೋದು ಇಲ್ಲಿ. Cot A is equal to three tan A. ಇಲ್ಲಿ ಒಂದೊಂದ ಕೋನವನ್ನು ಇಲ್ಲಿ ಎ ಇದ್ದಲ್ಲೇ ನೀವು ಸಬ್ಸ್ಟಿಟ್ಯೂಟ್ ಮಾಡಿ ಕ್ಯಾಲ್ಕುಲೇಷನ್ ಮಾಡಿದ್ರೆ ಗೊತ್ತಾಗ್ತೈತಿ. ಮೇಲ್ನೋಟಕ್ಕೆ ನಮಗೀಗ 45, cot 45, tan 45 ಎರಡು ಒಂದ ಇರ್ತದೆ ಬೆಲೆ. ಇದು ಕಾಟ್ 45 ಇಟ್ಟರೆ ಒಂದು ಆಗ್ತೈತಿ, ಟ್ಯಾನ್ 45 ಒಂದು. ತ್ರೀ ಇಂಟು ಒನ್ ಅಂದ್ರೆ ತ್ರೀ ಆಗುತ್ತೆ. One is not equal to three. ಇದು ಅಂತೂ ಸಂಭವ ಸಾಧ್ಯ ಇಲ್ಲ. ಕಾಟ್ 90 ಅಂದ್ರೆ ಜೀರೋ ಆಗ್ತೈತಿ, ಬಟ್ ಟ್ಯಾನ್ 90 ಅಂದ್ರೆ not defined. So ಇದು ಕೂಡ ಹೊಂದಂಗಿಲ್ಲ. ಈಗ ನಮಗೆ ಇವು ಎರಡು ಆಪ್ಷನ್ ಉಳಿದು. ಇದನ್ನ ಚೆಕ್ ಮಾಡೋಣ ಈಗ. ಅಂದ್ರೆ ಏನು ಮಾಡೋಣ? ಕಾಟ್ ಎ ಇದ್ದಲ್ಲಿ 30 ಡಿಗ್ರಿ ತುಂಬೋಣ. ತ್ರೀ ಇಂಟು ಟ್ಯಾನ್ ಎ ಇದ್ದಲ್ಲಿ 30 ಡಿಗ್ರಿ. ಇದು ಇರ್ಬೋದು ಅಂತ ಅನ್ಕೊಂಡು ಎ ಇದ್ದಲ್ಲೇ 30 ಡಿಗ್ರಿ ತುಂಬಿದ್ವಿ. ಕಾಟ್ 30 ಡಿಗ್ರಿ ಅಂದ್ರೆ ಎಷ್ಟು? ಕಾಟ್ 30 ಡಿಗ್ರಿ ಅಂದ್ರೆ ಏನು? Root three. Three into tan 30 degree ಅಂದ್ರೆ ಒನ್ ಬೈ ರೂಟ್ ತ್ರೀ. ನೋಡಿ, ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತದೆ. ಅಂದ್ರೆ ಏನಾಯ್ತದೆ? Root three into root three ಆಯ್ತು. ಈ ಕಡೆ ತ್ರೀ ಉಳಿದೈತಿ. ಈ ರೂಟ್ ತ್ರೀ ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತದೆ. Root three into root three ಅಂದ್ರೆ ರೂಟ್ ನೈನ್, ಒಂಬತ್ತರ ವರ್ಗಮೂಲ ಮೂರು. ತ್ರೀ is to three. ಅಂದ್ರೆ ಎ ಇದ್ದಲ್ಲಿ 30 ಡಿಗ್ರಿ ತುಂಬಿದ್ರೆ ಎಡಭಾಗ ಬಲಭಾಗ ಸರಿ ಹೊಂದ್ತದೆ. ಹಾಗಾಗಿ option D 30 degree is the right answer. Yes, ಏಳನೇ ಪ್ರಶ್ನೆ, ಮೈನಸ್ ಫೋರ್ ಮೈನಸ್ ಐದು ಈ ನಿರ್ದೇಶಾಂಕ ಹೊಂದಿರುವ ಪಿ ಬಿಂದುವಿನಿಂದ ಎಳೆದ ಲಂಬವು ಎಕ್ಸ್ ಅಕ್ಷವನ್ನು ಕ್ಯೂ ಬಿಂದುವಿನಲ್ಲಿ ಛೇದಿಸುತ್ತದೆ. ಹಾಗಾದ್ರೆ ಕ್ಯೂ ಬಿಂದುವಿನ ನಿರ್ದೇಶಾಂಕಗಳು ಯಾವುವು? Zero minus four, minus four zero, minus five zero, zero minus five. ಇಲ್ಲಿ ಇದೇನಾಯ್ತಲ್ಲ, -4 -5 ನಿರ್ದೇಶಾಂಕ ಹೊಂದಿರೋ ಬಿಂದುವಿನಿಂದ ಎಕ್ಸ್ ಅಕ್ಷಕ್ಕೆ ಒಂದು ಲಂಬ ಎಳೆದಾಗ ಅದು ಕ್ಯೂ ಬಿಂದುವಿನಲ್ಲಿ ಛೇದಿಸ್ತೈತೆ ಅಂತ ಹೇಳಿದ್ದಾರೆ. ಎಕ್ಸ್ ಅಕ್ಷವನ್ನು ಕ್ಯೂ ಬಿಂದುವಿನಲ್ಲಿ ಛೇದಿಸ್ತದೆ ಅಂದ್ರೆ ಎಕ್ಸ್ ಅಕ್ಷದ ಮೇಲೆ ಐತಂತ ಬಿಂದು. ನೇರವಾಗಿ ನಾವು ಉತ್ತರ ಕಂಡುಹಿಡಿಯಲಾರ್ದ ಎಲಿಮಿನೇಷನ್ ಮೆಥಡ್ ಮೂಲಕ ಎರಡು ಆಪ್ಷನ್ ಅಲ್ಲ ಅಂತ ತೆಗೆದಾಕ್ಬೋದು. ಯಾವ್ದಲ್ಲ? ಎಕ್ಸ್ ಅಕ್ಷದ ಮೇಲಿರುವಂಥ ಬಿಂದು ಎಕ್ಸ್ ಬೆಲೆ ಮಾತ್ರ ಇರ್ತೈತಿ, ವೈ ಬೆಲೆ ಜೀರೋ ಇರ್ತೈತಿ. ಎಕ್ಸ್ ಅಕ್ಷದ ಮೇಲಿರುವಂಥ ಬಿಂದು ಎಕ್ಸ್ ಬೆಲೆ ಇರ್ತೈತಿ, ವೈ ಬೆಲೆ ಜೀರೋ ಇರ್ತೈತಿ. ಸೊ ಹಾಗಾಗಿ ಇಲ್ಲಿ ವೈ ಬೆಲೆ ಹೇಳ್ತಾ ಇದ್ದಾರೆ ಇಲ್ಲಿ ಅವರು, ವೈ ಬೆಲೆ ಆಕ್ಚುಲಿ ಜೀರೋ ಆಗುತ್ತೆ. ಹಾಗಾಗಿ ಇದು ಅಲ್ಲ, ಇದು ಅಲ್ಲ, ಇದು ಅಲ್ಲ. ಎರಡು ಆಪ್ಷನ್ಸ್ ಉಳಿದು. ಬಹಳ ಸಿಂಪಲ್ ಐತೆ ಪ್ರಶ್ನೆ, ಗ್ರಾಫ್ ನೋಡಿ ನಿಮ್ಗೆ ಈಜಿ ಗೊತ್ತಾಗ್ಬೋದು. ಇದನ್ನ ನಾವು ಗ್ರಾಫ್ನಾಗ ಗುರುತಿಸ್ತಾರೆ. -4 -5, ಎಕ್ಸ್ ಬೆಲೆ -4 ಇದ್ದಾಗ ವೈ ಬೆಲೆ -5 ಎಲ್ಲಿ ಬರ್ತೈತೆ ಅದು? ಇಲ್ಲಿ ಈ ಬಿಂದು ಇದು. ಇದು ಯಾವುದು? -4 -5, ಯಾವುದು? ಪಿ ಬಿಂದು ಇದು. ಈಗ ಪ್ರಶ್ನೆ ಏನಂದ್ರೆ ಎಕ್ಸ್ ಬೆಲೆ -4, ವೈ ಬೆಲೆ -5 ಇದ್ದಾಗ ಗುರುತಿಸಿದ್ವಿ ಇದನ್ನ. ಇದನ್ನ ನೀವು ಎಕ್ಸ್ ಅಕ್ಷಕ್ಕೆ ಲಂಬ ಎಳೆದ್ರ, ಈ ತರ ಲಂಬ ಎಳೆದ್ರ ಇದು ಕ್ಯೂ ಬಿಂದುವಿನಲ್ಲಿ ಛೇದಿಸ್ತೈತೆ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿಂದ ಹಿಂಗೆ ಲಂಬ ಎಳೆದ್ವಿ. ಇಲ್ಲಿ ಯಾವ್ದು ಬೆಲೆ ಇರ್ತೈತಿ? -4 0 ಇರ್ತೈತಿ. ಹಾಗಾಗಿ -4 0, -5 0 ಆಗೋದಿಲ್ಲ. ಎಕ್ಸ್ ಅಕ್ಷಕ್ಕೆ ಲಂಬ ಎಳಿಬೇಕಾದ್ರೆ ಇಲ್ಲಿ -4 0 ಐತಿ. ಸೊ ಆಪ್ಷನ್ ಬಿ -4 0 ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, 6 ಮತ್ತು -1 ಮೂಲಗಳಾಗಿರುವ ವರ್ಗ ಸಮೀಕರಣವು ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಯಾವ ಸರಿ? ಒಂದು ಸೂತ್ರ ಐತಿ, ಏನಂದ್ರೆ ಎರಡು ಮೂಲಗಳನ್ನು ಕೊಟ್ಟಾಗ ಆ ವರ್ಗ ಸಮೀಕರಣ ರಚಿಸುವ ಸೂತ್ರ ಏನೈತೆ ಅಂದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ ಒಂದು ಮೂಲ ಎಮ್, ಇನ್ನೊಂದು ಮೂಲ ಎನ್ ಅಂತ ತಗೊಂಡ್ರೆ ಮೂಲಗಳ ಮೊತ್ತ m plus n plus into m n is equal to 0. ಇದು ವರ್ಗ ಸಮೀಕರಣದ ಎರಡು ಮೂಲ ಕೊಟ್ಟಾಗ ಆ ವರ್ಗ ಸಮೀಕರಣ ರಚಿಸುವ ಸೂತ್ರ ಏನು? ಎಕ್ಸ್ ಸ್ಕ್ವೇರ್ ಮೈನಸ್ ಇದು ಇಂಟು ಎಕ್ಸ್ ಅಂತ ಬರ್ತೀನಿ ನಾನು. ಎಕ್ಸ್ ಸ್ಕ್ವೇರ್ ಮೈನಸ್ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ is equal to 0. X square minus ಮೂಲಗಳು 6 ಪ್ಲಸ್ ಎನ್ ಅಂದ್ರೆ -1 ಐತಿ, ಇದನ್ನು ಬ್ರಾಕೆಟ್ನೇ ಬರೋಣ -1. ಸೊ ಹಾಗಾಗಿ ಇಲ್ಲಿ ಪುಷ್ಪಾವರಣ ಹಾಕೋಣ. ನೋಡ್ರಿ, ಎಮ್ ಇದ್ದಲ್ಲಿ 6, ಪ್ಲಸ್ ಇದ್ದಲ್ಲಿ ಪ್ಲಸ್, ಎನ್ ಇದ್ದಲ್ಲೇ ಮೈನಸ್ ಇರೋದ್ರಿಂದ ಬ್ರಾಕೆಟ್ ಹಾಕಿದ್ವಿ. ಇಲ್ಲಿ ಒಳಗೆ ಅಲ್ಪಾವರಣ ಹಾಕಿರೋದ್ರಿಂದ ಹೊರಗೆ ಪುಷ್ಪಾವರಣ ಹಾಕಿದ್ವಿ. Into x plus m n ಅಂದ್ರೆ 6 into -1 is equal to 0. Simplify ಮಾಡೋಣ. ಎಕ್ಸ್ ಸ್ಕ್ವೇರ್ ಮೈನಸ್ 6 ಪ್ಲಸ್ ಇಂಟು ಮೈನಸ್ ಮೈನಸ್ 1 x plus into minus minus 6. ಏನಾಯ್ತದೆ? X square 6 ಒಂದು ಕಳೆದ್ರೆ 5, ಮೈನಸ್ 5 ಎಕ್ಸ್ ಮೈನಸ್ 6 is equal to 0. ಹೆಂಗೆ ಐದು ಬಂತು? ಆರು ಒಂದು ಕಳೆದ್ರೆ ಐದು ಇಂಟು ಮೈನಸ್ ಐದು, ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಮೈನಸ್ 6. ಆಪ್ಷನ್ ಡಿ ಐತೆ ನೋಡ್ರಿ, ಆಪ್ಷನ್ ಡಿ ಸರಿಯಾದ. ಒಟ್ಟಾರೆಯಾಗಿ 8 ಬಹು ಆಯ್ಕೆಯ ಸಮಸ್ಯೆಗಳನ್ನು ಬಿಡಿಸಿದ್ವಿ. ಮುಂದಿನ ಭಾಗದಲ್ಲಿ ನಾವು ಒಂದು ಅಂಕದ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.